Yash ಬಂದಿದ್ರು. ಆಗ ನನ್ನ ಮಗಳನ್ನ ಸೆಲ್ಫಿ ತಗೋಬೇಕು ಅಂದು ತಗೊಳ್ಳೋಗವ ಅಂತ ನಾನೇ ಹೇಳಿ ನಾನೇ ಎತ್ತಿಸಿದ್ದು. ನನ್ನ ಮಗಳು ಚಿಕ್ಕ ಪಾಪು, ಆ ಮಗುಗೆಲ್ಲ ಟಿ ವಿಲೆಲ್ಲ ಆ ಥರ ತೋರ್ಸವ್ರಲ್ಲ, ಇನ್ನೂ ಅವಳು ದೊಡ್ಡ ಆಕಿನೇ ಆಗಿಲ್ಲ. ಅದೇನು ಟಿ ವಿ ಅವ್ರಿಗೇನು ಮಾನ ಮರ್ಯಾದಿಲ್ವಾ? ಇವೆಲ್ಲ ಟಿ ವಿ ಅವ್ರಿಗೆ ಈ ಥರ ಮಾಡಬೇಡಿ ನನ್ನ ಇಷ್ಟು ಮಾತ್ರ ಹೇಳ್ತೀನಿ. ನನ್ನ ಮಗಳನ್ನ ಕೇಳ್ಕೊಳಿಬೇಕಾದ್ರೆ ನನ್ನ ಮಗಳನ್ನ ನಾನೇ ಇಟ್ಕೊಳ್ಳಿ ಅಂತ ಹೇಳಿದೆ.
ಹೇಳಮ್ಮ, ನೀ ಹೇಳಮ್ಮ.
ಕೇಳು.
ಹೌದು, ನಮ್ಮ ಅಪ್ಪನೇ ಇಟ್ಕೊಳಕ್ ಹೇಳಿದ್ರು ನನ್ನನ್ನು, ಅದಕ್ಕೆ ಅವರೆಲ್ಲ ಇಟ್ಕೊಂಡ್ರು.
ಬಿಡಿ, ಹೇಳ್ತಿರೋರು ಬರ್ದಿಟ್ಗಳ ಕೇಳಿ. ಸುಮಲತಾ ಅವ್ರು ಇಲ್ಲಿ ಬಂದಿರೋದು ಓಡೋಕಲ್ಲ, ದುರಾಂಕಾರ ತೋರ್ಸೋರ್ನ ಓಡ್ಸಕ್ಕೆ.
ಆದ್ರೆ ಈ ತರ ಕೆಟ್ಟದಾಗಿ ಪ್ರಚಾರ ಮಾಡಿರೋ ಯಾವನೋ ಅವನಿಗೆ ಚಪ್ಪಲ್ ಕಿತ್ತೋಗೋಗ್ ಹೊಡಿತೀನಿ. ಇದೇ ಏನಾದ್ರು ಬ್ರೇಕಿಂಗ್ ನ್ಯೂಸ್ ಮಾಡಿದ್ರೆ ಚಪ್ಪಲ್ ಕಿತ್ತೋಗೋಗ್ ಹೊಡಿತೀನಿ.
ಆ ಮಗು ಬಗ್ಗೆ ಆ ಥರ ಎಲ್ಲ ಟಿ ವಿಲೆಲ್ಲ ಅಪಪ್ರಚಾರ ಮಾಡೋರಲ್ಲ, ಅವ್ರಿಗೇನು ಮಾನ ಮರ್ಯಾದಿಲ್ವಾ?
ಕೇಳಿಸ್ಕೊಬಿಡಿ, ಹೇಳ್ತಿರೋರು ಬರ್ದಿಟ್ಗಳ ಕೇಳಿ. ಸುಮಲತಾ ಅವ್ರು ಇಲ್ಲಿ ಬಂದಿರೋದು ಓಡೋಕಲ್ಲ, ದುರಾಂಕಾರ ತೋರ್ಸೋರ್ನ ಓಡ್ಸಕ್ಕೆ. ಕರೆಕ್ಟಾ? ಹೆಣ್ಮಕ್ಳು ಸಾಧಿಸ್ಬೇಕು ಅಂದ್ರೆ ಮಂಡ್ಯ ಜನ ಸ್ವಾಭಿಮಾನಕ್ಕೆ ಫೇಮಸ್ ಅಂತ.
ಆದ್ರೆ ಈ ತರ ಕೆಟ್ಟದಾಗಿ ಪ್ರಚಾರ ಮಾಡಿರೋ ಯಾವನೋ ಅವನಿಗೆ ಚಪ್ಪಲ್ ಕಿತ್ತೋಗೋಗ್ ಹೊಡಿತೀನಿ. ಇದೇ ಏನಾದ್ರು ಬ್ರೇಕಿಂಗ್ ನ್ಯೂಸ್ ಮಾಡಿದ್ರೆ ಚಪ್ಪಲ್ ಕಿತ್ತೋಗೋಗ್ ಹೊಡಿತೀನಿ.
ಆ ಮಗು ಬಗ್ಗೆ ಆ ಥರ ಎಲ್ಲ ಟಿ ವಿಲೆಲ್ಲ ಅಪಪ್ರಚಾರ ಮಾಡೋರಲ್ಲ, ಅವ್ರಿಗೇನು ಮಾನ ಮರ್ಯಾದಿಲ್ವಾ?
ಆದ್ರೆ ಈ ತರ ಕೆಟ್ಟದಾಗಿ ಪ್ರಚಾರ ಮಾಡಿರೋ ಯಾವನೋ ಅವನಿಗೆ ಚಪ್ಪಲ್ ಕಿತ್ತೋಗೋಗ್ ಹೊಡಿತೀನಿ. ಇದೇ ಏನಾದ್ರು ಬ್ರೇಕಿಂಗ್ ನ್ಯೂಸ್ ಮಾಡಿದ್ರೆ ಚಪ್ಪಲ್ ಕಿತ್ತೋಗೋಗ್ ಹೊಡಿತೀನಿ. ಚಪ್ಪಲ್ ಕಿತ್ತೋಗೋಗ್ ಹೊಡಿತೀನಿ. ಇದೇ ಏನಾದ್ರು ಬ್ರೇಕಿಂಗ್ ನ್ಯೂಸ್ ಮಾಡಿದ್ರೆ ಚಪ್ಪಲ್ ಕಿತ್ತೋಗೋಗ್ ಹೊಡಿತೀನಿ. ಚಪ್ಪಲ್ ಕಿತ್ತೋಗೋಗ್ ಹೊಡಿತೀನಿ. ಇದೇ ಏನಾದ್ರು ಬ್ರೇಕಿಂಗ್ ನ್ಯೂಸ್ ಮಾಡಿದ್ರೆ ಚಪ್ಪಲ್ ಕಿತ್ತೋಗೋಗ್ ಹೊಡಿತೀನಿ.
ಆ ಮಗು ಬಗ್ಗೆ ಆ ಥರ ಎಲ್ಲ ಟಿ ವಿಲೆಲ್ಲ ಅಪಪ್ರಚಾರ ಮಾಡೋರಲ್ಲ, ಅವ್ರಿಗೇನು ಮಾನ ಮರ್ಯಾದಿಲ್ವಾ? ಯಶ್ ಬಂದಿದ್ರು. ಆಗ ನನ್ನ ಮಗಳನ್ನ ಸೆಲ್ಫಿ ತಗೋಬೇಕು ಅಂದು ತಗೊಳ್ಳೋಗವ ಅಂತ ನಾನೇ ಹೇಳಿ ನಾನೇ ಎತ್ತಿಸಿದ್ದು. ನನ್ನ ಮಗಳು ಚಿಕ್ಕ ಪಾಪು, ಆ ಮಗುಗೆಲ್ಲ ಟಿ ವಿಲೆಲ್ಲ ಆ ಥರ ತೋರ್ಸವ್ರಲ್ಲ, ಇನ್ನೂ ಅವಳು ದೊಡ್ಡ ಆಕಿನೇ ಆಗಿಲ್ಲ. ಅದೇನು ಟಿ ವಿ ಅವ್ರಿಗೇನು ಮಾನ ಮರ್ಯಾದಿಲ್ವಾ? ಇವೆಲ್ಲ ಟಿ ವಿ ಅವ್ರಿಗೆ ಈ ಥರ ಮಾಡಬೇಡಿ ನನ್ನ ಇಷ್ಟು ಮಾತ್ರ ಹೇಳ್ತೀನಿ. ನನ್ನ ಮಗಳನ್ನ ಕೇಳ್ಕೊಳಿಬೇಕಾದ್ರೆ ನನ್ನ ಮಗಳನ್ನ ನಾನೇ ಇಟ್ಕೊಳ್ಳಿ ಅಂತ ಹೇಳಿದೆ.
ಹೇಳಮ್ಮ, ನೀ ಹೇಳಮ್ಮ.
ಕೇಳು.
ಹೌದು, ನಮ್ಮ ಅಪ್ಪನೇ ಇಟ್ಕೊಳಕ್ ಹೇಳಿದ್ರು ನನ್ನನ್ನು, ಅದಕ್ಕೆ ಅವರೆಲ್ಲ ಇಟ್ಕೊಂಡ್ರು.
ಬಿಡಿ, ಹೇಳ್ತಿರೋರು ಬರ್ದಿಟ್ಗಳ ಕೇಳಿ. ಸುಮಲತಾ ಅವ್ರು ಇಲ್ಲಿ ಬಂದಿರೋದು ಓಡೋಕಲ್ಲ, ದುರಾಂಕಾರ ತೋರ್ಸೋರ್ನ ಓಡ್ಸಕ್ಕೆ.
ಆದ್ರೆ ಈ ತರ ಕೆಟ್ಟದಾಗಿ ಪ್ರಚಾರ ಮಾಡಿರೋ ಯಾವನೋ ಅವನಿಗೆ ಚಪ್ಪಲ್ ಕಿತ್ತೋಗೋಗ್ ಹೊಡಿತೀನಿ. ಇದೇ ಏನಾದ್ರು ಬ್ರೇಕಿಂಗ್ ನ್ಯೂಸ್ ಮಾಡಿದ್ರೆ ಚಪ್ಪಲ್ ಕಿತ್ತೋಗೋಗ್ ಹೊಡಿತೀನಿ.
ಆ ಮಗು ಬಗ್ಗೆ ಆ ಥರ ಎಲ್ಲ ಟಿ ವಿಲೆಲ್ಲ ಅಪಪ್ರಚಾರ ಮಾಡೋರಲ್ಲ, ಅವ್ರಿಗೇನು ಮಾನ ಮರ್ಯಾದಿಲ್ವಾ?
ಕೇಳಿಸ್ಕೊಬಿಡಿ, ಹೇಳ್ತಿರೋರು ಬರ್ದಿಟ್ಗಳ ಕೇಳಿ. ಸುಮಲತಾ ಅವ್ರು ಇಲ್ಲಿ ಬಂದಿರೋದು ಓಡೋಕಲ್ಲ, ದುರಾಂಕಾರ ತೋರ್ಸೋರ್ನ ಓಡ್ಸಕ್ಕೆ.
ಕರೆಕ್ಟಾ? ಹೆಣ್ಮಕ್ಳು ಸಾಧಿಸ್ಬೇಕು ಅಂದ್ರೆ ಮಂಡ್ಯ ಜನ ಸ್ವಾಭಿಮಾನಕ್ಕೆ ಫೇಮಸ್ ಅಂತ.
ಆದ್ರೆ ಈ ತರ ಕೆಟ್ಟದಾಗಿ ಪ್ರಚಾರ ಮಾಡಿರೋ ಯಾವನೋ ಅವನಿಗೆ ಚಪ್ಪಲ್ ಕಿತ್ತೋಗೋ ಹೊಡಿತೀನಿ. ಇದೇ ಏನಾದ್ರು ಬ್ರೇಕಿಂಗ್ ನ್ಯೂಸ್ ಮಾಡಿದ್ರೆ ಚಪ್ಪಲ್ ಕಿತ್ತೋಗೋ ಹೊಡಿತೀನಿ.
ಆ ಮಗು ಬಗ್ಗೆ ಆ ಥರ ಎಲ್ಲ ಟಿ ವಿಲೆಲ್ಲ ಅಪಪ್ರಚಾರ ಮಾಡೋರಲ್ಲ, ಅವ್ರಿಗೇನು ಮಾನ ಮರ್ಯಾದಿಲ್ವಾ?